ಇಡೀ ಕರ್ನಾಟಕ ಆದ್ಯಂತ ನಮ್ಮ ನಮ್ಮ ಕರ್ನಾಟಕ ಇವತ್ತು ಧರ್ಮಕ್ಕೆ ಹೆಸರಾಂತದಂಥ ಒಂದು ಕ್ಷೇತ್ರ ಧರ್ಮಸ್ಥಳ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ನಾವೆಲ್ಲ ನಂಬಿ ಆ ಆಚಾರ ವಿಚಾರ ಪರಂಪರೆಯನ್ನು ಬೆಳೆಸ್ಕೊಂಡುವಂತಹ ನಾವು ಭಕ್ತರು. ಇವತ್ತು ಆ ಮಂಜುನಾಥ ಸ್ವಾಮಿಯ ಬಗ್ಗೆ ಇಲ್ಲ ಸಲ್ಲದ ಅಪವಾದಗಳನ್ನು, ಅಪಪ್ರಚಾರಗಳನ್ನು ಮಾಡ್ತಿರುವಂಥದ್ದನ್ನು ಇವತ್ತು ಸಹಿಸೋಕ್ಕಾಗ್ತಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಎಲ್ಲ ಸದ್ಭಕ್ತರ ವೃಂದ ಇವತ್ತು ಸೇರಿಕೊಂಡು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯ ಉದ್ದೇಶ ಇವತ್ತು ನಾವು ಏನು ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರು ಇವತ್ತು ಕನ್ನಡ ನಾಡಿನಲ್ಲೇ ಇವತ್ತು ಅದ್ಭುತವಾದಂಥ ಕೆಳಮಟ್ಟದಲ್ಲಿ ಬಿದ್ದಂಥವರನ್ನು ಎತ್ತುವಂಥ ಕೆಲಸದಿಂದ ಹಿಡಿದು ಇವತ್ತು ಮನೆ ಕಟ್ಕೊಡುವಂಥದ್ದು ವಾತ್ಸಲ್ಯ ಕಾರ್ಯಕ್ರಮ ಇರ್ಬೋದು, ಇವತ್ತು ಏನು ಕೆರೆ ಹೂಳೆತ್ತುವಂಥ ಕಾರ್ಯಕ್ರಮ ಇರ್ಬೋದು, ಶಿಕ್ಷಣಗಳನ್ನು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವಂಥದ್ದು ಇರ್ಬೋದು, ನೂರಾರು ಇವತ್ತು ಕೆಲಸಗಳನ್ನು ಇವತ್ತು ಬಡವ ಕಟ್ಟ ಕಡೆಯ ಬಡವರಿಗೆ ಮಾಡಿಕೊಟ್ಟಿದ್ದಾರೆ. ಆದರೆ ಇವತ್ತು ಅವರು ಇಡೀ ರಾಜ್ಯದಲ್ಲೇ ಒಂದು ಲಕ್ಷದ ಇಪ್ಪತ್ತು ಮೂರು ಸಾವಿರ ಜನಕ್ಕೆ ಉದ್ಯೋಗವನ್ನು ಕೊಡಿಸಿದ್ದಾರೆ. ನಾವು ನೀವು ಹೇಳ್ಬೋದು ಏನು ವೀರೇಂದ್ರ ಹೆಗ್ಗಡೆಜಿಯವರ ಪರವಾಗಿ ನೀವು ನಿಂತಿದ್ದೀರಾ ಅಂತೇಳಿ. ನಾವು ಇವತ್ತು ಒಳ್ಳೆ ಕೆಲಸವನ್ನು ರಾಜ್ಯದಲ್ಲಿ ಇವತ್ತು ಧರ್ಮಕ್ಷೇತ್ರ ಅಂತ ಏನಾದರೂ ಹೆಸರು ಆಗಲಿಕ್ಕೆ ಕಾರಣ ಯಾರು ಅಂತಂದರೆ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಜಿಯವರು. ಹಾಗಾಗಿ ಅವರ ಒಂದು ಏನು ಇವತ್ತು ಒಂದು ಒಳ್ಳೆ ಕಾರ್ಯಕ್ಕೆ ನಾವು ಎಲ್ಲರೂ ಸಹ ಕೈ ಜೋಡಿಸ್ತಾ ಇದ್ದೀವಿ. ಆ ಒಂದು ಕೈ ಜೋಡಿಸೋದ್ರ ಜೊತೆಗೆ ಇವತ್ತು ಇಲ್ಲ ಸಲ್ಲದ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಇದು ಕೆಲವೇ ಕೆಲವು ಮೂರು ಜನ ಒಂದು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇದು ಅಪಪ್ರಚಾರ ಸರಿಯಲ್ಲ. ಯಾಕೆ ಅಂತಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲೇ ವೀರೇಂದ್ರ ಹೆಗ್ಗಡೆಜಿಯವರು ಹೇಗೆ ಅಂತ ಗೊತ್ತು. ಹಾಗಾಗಿ ಇವತ್ತು ಕರ್ನಾಟಕ ಈ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಸಹ ಧರ್ಮಸ್ಥಳಕ್ಕೆ ಬಂದರು, ಅವರು ಸಹ ಪದ್ಮವಿಭೂಷಣ ಪ್ರಶಸ್ತಿಯನ್ನ ನೀಡಿದ್ರು, ಹಾಗೇನೆ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿದ್ರು. ಹಂಗಾರೆ ಅವರೆಲ್ಲರೂ ಅವರು ಸರಿ ಇಲ್ಲ ಅಂತ ಅರ್ಥ ಇವರು ಮೂರು ಜನಕ್ಕೆ ಕಣ್ಣಿಗೆ. ಇವತ್ತು ಇಡೀ ಸಿ ಬಿ ಐ ತನಿಖೆ ಆಯಿತು, ಸೌಜನ್ಯ ಪ್ರಕರಣದಲ್ಲಿ ಎಸ್ ಐ ಟಿ ತನಿಖೆ ಆಯಿತು, ಪೊಲೀಸ್ ತನಿಖೆ ಆಯಿತು, ಸಿ ಒ ಡಿ ತನಿಖೆ ಆಯಿತು. ಅವರೆಲ್ಲ ಹಂಗಾರೆ ಇವ್ರ ಕಣ್ಣಿಗೆ ಅವ್ರು ಯಾರು ಸರಿ ಇಲ್ಲ ಅಂತ ಕೋರ್ಟು ತೀರ್ಪು ಕೊಡ್ತು. ಮತ್ತು ಇವರು ಕಾನೂನನ್ನು ಗೌರವಿಸೋರು ಕೋರ್ಟ್ ತೀರ್ಪು ಕೊಟ್ಟಿದ್ದು ಸಹ ಒಪ್ಕೊಳ್ತಾ ಇಲ್ಲ. ಮತ್ತೆ ಆ ಮಹೇಶ್ ಹೇಳ್ತಾರೆ, ಮಹೇಶ್ ತಿಮ್ಮಾರೆಡ್ಡಿ, ನಾವು ಯಾವ ಧರ್ಮಸ್ಥಳದ ಮಂಜುನಾಥ ಸ್ವಾಮಿನೂ ಇಲ್ಲ, ಅಣ್ಣಪ್ಪ ಸ್ವಾಮಿನೂ ಇಲ್ಲ, ನಾವು ನಾವು ಅವ್ರಿಗೆ ಕೈಯೇ ಮುಗಿಯಲ್ಲ ಅಂತ ಹೇಳ್ತಾರೆ. ಮತ್ತೆ ಆ ವಿಭೂತಿ ಧರಿಸ್ಕೊಂಡು ನಾ ನಾಟಕಕ್ಕಾಗಿ ಹಿಂದೂ ಧರ್ಮದ ಒಂದು ಸಂಕೇತಿಕವಾಗಿ ವಿಭೂತಿ ಧರಿಸ್ಕೊಂಡು ನಮ್ಮ ಹಿಂದೂಗಳಿಗೆ ಧಕ್ಕೆ ತರುವಂಥ ಮಾತುಗಳನ್ನು ಆಡ್ತಾನೆ. ಅವನನ್ನ ಕೂಡಲೇ ಸರ್ಕಾರಕ್ಕೆ ನಾವು ತುಂಬಾ ಗೌರವಿಸ್ತೇವೆ. ಇವತ್ತು ಎಸ್ ಐ ಟಿ ತನಿಖೆಯನ್ನ ಮಾಡ್ತಾ ಇದ್ದೀರಿ. ಇವತ್ತು ಯಾರೋ ಬುಡೆ ಬಿಡೋನ್ನ ಅವನು ಏನು ಅವ್ನು ನಿಜಕ್ಕೂ ನೆಕ್ಸ್ಟು ನನಗೆ ಅನಿಸುತ್ತೆ ಅವನು ಅಮಾಯಕ, ಅವನಿಗೆ ಏನು ಗೊತ್ತಿಲ್ಲ, ಅವನು ಬುದ್ಧಿಮಾಂದ್ಯ ಅಂತೇಳಿ ಬಹುಶಃ ಸ ಘೋಷಣೆ ಮಾಡುತ್ತೆ. ಯಾಕೆಂದ್ರೆ ಯಾವ ತನಿಖೆಯಲ್ಲೂ ಸಹ ಏನು ಸಾಕ್ಷಿ ಇಲ್ಲ. ನಾವು ಇವತ್ತು ಸತ್ಯ ಅಲ್ಲಿ ಏನು ಅಪಪ್ರಚಾರ ನಡೆದಿಲ್ಲ. ಸತ್ಯ ಇದ್ರೆ ನಾವು ಸಹ ಸೌಜನ್ಯ ಪ್ರಕರಣದಲ್ಲಿ ನಾವೆಲ್ಲ ಹೋರಾಟಗಾರರು ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ನಾವು ಅದಕ್ಕೂ ಸಹ ನಾವು ಹೋರಾಟ ಮಾಡಿದ್ದೀವಿ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗಬೇಕು, ಕಾನೂನು ಗೌರವಿಸ್ತೇವೆ. ಆದ್ರೆ ಇವತ್ತು ಕರ್ನಾಟಕ ಸರ್ಕಾರ ಎಲ್ಲ ಒಂದ್ ಕಡೆ ಅವರು ನಾಲ್ಕೈದು ಜನಕ್ಕೆ ಮಣೆ ಹಾಕೋಂಥದ್ದು ಮಾಡ್ತಾ ಇದೆ. ನಾವು ಖಂಡಿತಗೂ ಅವ್ರಿಗೆ ಮನವಿ ಮಾಡ್ಕೊಡ್ತೀವಿ. ಕರ್ನಾಟಕ ಘನ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಅವರಿಗೆ ಮನವಿ ಮಾಡ್ಕೊಳ್ಳೋದು ಇಷ್ಟೇನೆ. ಯಾಕೆ ಅವ್ರು ಏನಾದ್ರು ಹಿಂದೆ ಬಾಂಬ್ ಇಟ್ಟವರು ಮತ್ತು ದೇಶದ್ರೋಹ ಕೆಲಸ ಮಾಡ್ತಿರೋರು, ಆ ಲಾಯರ್ ಯಾರೋ ಒಬ್ರು ಸೇರ್ಕೊಂಡಾರ, ಅವ್ರ ಲಾಯರು ಇಡೀ ಆ ಭಾರತೀಯ ಜನತಾ ಪಾರ್ಟಿ ಮೇಲೆ ಬಾಂಬ್ ಹಾಕಿದವನಿಗೂ ಸಾಕ್ಷಿ ಕೊಡೋದೇ ಅವನು ಅಂತ ಅವರು ಅಷ್ಟು ಒಗ್ಗಟ್ಟಾಗಿ ಇವರು ದೇಶಕ್ಕೆ ಮಾರ್ಕ್ ಆಗಿರೋರು ಅಷ್ಟು ಒಗ್ಗಟ್ಟಾಗಿ ಇವತ್ತು ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಾರಲ್ಲ, ಇದು ಸರಿಯಲ್ಲ. ನಾವು ಯಾಕೆ ಇವತ್ತು ಹೋರಾಟಕ್ಕೆ ಇಳಿದಿದ್ದೀವಿ ಅಂತಂದ್ರೆ, ನಮ್ಮ ಪವಿತ್ರ ಕ್ಷೇತ್ರ ಧರ್ಮಸ್ಥಳ ಕರ್ನಾಟಕದಲ್ಲಿ, ಆದ್ರೆ ಸಣ್ಣ ಸಣ್ಣ ದೇವಸ್ಥಾನಗಳಿದಾವಲ್ಲ, ನಾಳೆ ಅಲ್ಲೂ ಬಂದು ಈ ನನ್ನ ಮಕ್ಕಳು ಬುಡಿ ಹುಡ್ಕಾಕಸ್ತಾರೆ, ನಮ್ಮ ದೇವಸ್ಥಾನಗಳಿಗೂ ಇವತ್ತು ನುಗ್ತಾರೆ. ಈ ತರದ್ದು ನಾವು ಸಲಿಗೆ ಕೊಟ್ರೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಸ್ ಐ ಟಿ ತನಿಖೆ ಒಳ್ಳೆ ಒಂದು ರೀತಿಯಲ್ಲಿ ಅದು ಮಾಡ್ತಾ ಇದೆ, ಮಾಡ್ಲಿ, ಸತ್ಯಾಂಶಗಳು ಹೊರಗೆ ಬರ್ಲಿ. ಆದ್ರೆ ಯಾವುದೇ ಒಬ್ಬ ವ್ಯಕ್ತಿ ಭಂಗ ಬರದ ರೀತಿಯಲ್ಲಿ ಧರ್ಮದ ಒಂದು ಹೆಸರಿನಲ್ಲಿ ಧರ್ಮಸ್ಥಳಕ್ಕೆ ಕಳಂಕ ತರದ ರೀತಿಯಲ್ಲಿ ಇರ್ಲಿ ಅಂತ ಹೇಳ್ತಾ ನಮ್ಮ ಪತ್ರಿಕಾ ಮಾಧ್ಯಮದವ್ರಿಗೂ, ಸಾರ್ವಜನಿಕರಿಗೂ, ಭಕ್ತರಿಗೂ ಮತ್ತು ಎಲ್ಲರಿಗೂ ಸಹ ಇವತ್ತೇನು ಸಹಕಾರ ಕೊಟ್ಟಿದಾರಲ್ಲ ಮೀಡಿಯಾದವ್ರಿಗೂ ಎಲ್ಲರಿಗೂ ಹೃದಯಪೂರ್ವಕವಾದ ಅಭಿನಂದನೆಗಳು. ಪೊಲೀಸ್ ಇಲಾಖೆಯವ್ರಿಗೂ ಎಲ್ಲರಿಗೂ ಸಹ ಅಭಿನಂದನೆಗಳು. ಬಲ ಭಾರತ್ ಮಾತಾ ಕಿ, ವೀರೇಂದ್ರ ಹೆಗ್ಗಡೆಜಿ ಅವ್ರಿಗೆ.
ಸರ್, ತಮಗೆ ಒಂದು ಪ್ರಶ್ನೆ ಇದೆ. ನಿಮ್ಮ ರಾಜ್ಯಸಭಾ ಸದಸ್ಯರೇನು ವೀರೇಂದ್ರ ಹೆಗ್ಗಡೆ ಅವರು ಇದ್ದಾರೆ, ಅವ್ರು ಇಲ್ಲಿವರೆಗೂ ಒಂದು ಬಿಚ್ಚಿ ಬಾಯಿ ಬಿಚ್ಚಿ ಮಾತಾಡುವಂಥದ್ದು ಇಲ್ವಲ್ಲ ಅಂತ ಹೇಳಿ.
ಇಲ್ಲಿ ಇಲ್ಲ, ಯಾಕೆ ಅಂದ್ರೆ ಅವರು ಈಗ ನಮ್ಮ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿ ಅವರು ಕಾನೂನನ್ನ ಗೌರವಿಸುವಂಥದ್ದು ಆಗ್ತಾ ಇದೆ. ಅವರು ಸಹ ಒಂದು ಯಾಕೆ ಮಾತ್ ಒಂದು ಮಾತನಾಡುವಂಥದ್ದು ವಿಷಯ ಅದು ಎಲ್ಲ ಒಂದ್ ಕಡೆ ಬೇರೆ ಬೇರೆ ಭಕ್ತರಿಗೆ ಪ್ರಚೋದನೆ ಆಗ್ಬೋದು, ಇನ್ನೊಬ್ಬರಿಗೆ ಸಮಸ್ಯೆ ಆಗ್ಬೋದು. ಆ ನಿಟ್ಟಿನಲ್ಲಿ ಅವರು ಇವತ್ತು ಯಾವತ್ತೂ ಸಹ ನಮಗೆ ಪ್ರತಿಭಟನೆ ಮಾಡ್ರಿ, ನನ್ನ ಪರ್ವ ನಿಂತ್ಕೊಳ್ರಿ ಅಂತ ಪರಮ ಪೂಜ್ಯರು ಯಾವತ್ತೂ ಸಹ ಹೇಳಿಲ್ಲ. ಅವರು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತೇಳಿ ವೀರೇಂದ್ರ ಹೆಗ್ಗಡೆಜಿ ಅವ್ರು ಹೇಳ್ತಾರೆ. ಸೌಜನ್ಯ ಕೇಸು ಸಹ ಸರ್ಕಾರ ತನಿಖೆ ಮಾಡ್ಲಿ ಅಂತ ಹೇಳಿದ್ದು ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿ ಅವರು.
ಅಲ್ಲ ಸರ್, ನಾನು ಹೇಳೋದು ಸಪೋರ್ಟ್ ಇದೆ ಅಂತ ಅಲ್ಲ. ಈಗ ಲಕ್ಷಾಂತರ ಜನ ಭಕ್ತರಿದ್ದಾರೆ. ತಾವು ಹೋರಾಟ ರಾಜ್ಯಾದ್ಯಂತ ಎಲ್ಲರೂ ಹೋರಾಟವನ್ನು ಉಗ್ರವಾಗಿ ಪ್ರತಿಭಟನೆ ಧರ್ಮದ ವಿರುದ್ಧ ಇವೆಲ್ಲ ಆಗ್ತದೆ ಅಂತ ಹೇಳಿ ಮಾಡ್ತಾ ಇದ್ದೀರಿ. ಆ ವೀರೇಂದ್ರ ಹೆಗ್ಗಡೆ ಅವರು ಒಂದು ಮಾತನ್ನ ಹೇಳಿದ್ರೆ ಒಂದು ಇತ್ಯರ್ಥ ಆಗುವುದೇನೋ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಎಸ್ ಐ ಟಿ ತನಿಖೆ ಇದೆ, ಎಸ್ ಐ ಟಿ ತನಿಖೆ ಆಗ್ಲಿ. ಆದ್ರೆ ವೀರೇಂದ್ರ ಹೆಗ್ಗಡೆ ಅವರು ಒಂದು ಮಾತನ್ನ ಹೇಳಿದ್ರೆ ಒಂದು ಇದೆಲ್ಲ ಒಂದು ಇತ್ಯರ್ಥ ಆಗ್ಬೋದಾ ಅಂತ ಹೇಳಿ.
ಈಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ತಾವೆಲ್ಲರೂ ಭಕ್ತರಿಗೆ ಗೊತ್ತಿರುವಂತ ವಿಷಯ ಏನು ಅಂತಂದ್ರೆ, ನಮಗೆ ತುಂಬ ನೋವಾಗಿರೋ ವಿಷಯ ಅಂತಂದ್ರೆ ಅವರು ಆರೋಪ ಮಾಡ್ತಿರೋದು ನೇರವಾಗಿ ಹೆಗಡೆಯರೇ ಬಂದು ಇಡೀ ಚಾಕು ಹಾಕಿ ಸಾಯಿಸಿ ಅವ್ರು ತಗೊಂಬಂದು ಬುಲ್ಡಿ ಹೂತಾಕಿದ್ರು ಅನ್ನೋ ಅನ್ನೋ ಮಟ್ಟಕ್ಕೆ ಮಾತಾಡ್ತಾರೆ. ಇವತ್ತು ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿ ಅವರು ಅವ್ರು ಅಂತ ಕೆಲಸ ಮಾಡೋದಾಗಿದ್ರೆ ಅಂತ ಒಂದು ಧರ್ಮಕ್ಷೇತ್ರವನ್ನ ಇಡೀ ವಿಶ್ವದಲ್ಲೇ ವಿಖ್ಯಾತವಾಗುವಂಥ ಧರ್ಮಸ್ಥಳವನ್ನ ಮಾಡ್ತಿದ್ದಿಲ್ಲ. ಅವರೊಬ್ರು ಯಾರೋ ರೌಡಿಗಳಾಗ್ತಿದ್ರು, ಏನೋ ಬೇರೆ ಬೇರೆ ಆಗ್ತಿದ್ರು. ಆ ಒಂದು ನಿಟ್ಟಿನಲ್ಲಿ ಅವರು ಒಂದು ಹೇಳಿಕೆ ಕೊಡುವಾಗೂ ಸಹ ನನ್ನ ಭಕ್ತರ ಮನಸ್ಸಿಗೆ ನೋವಾಗ್ಬೋದು, ಇಡೀ ಸಮಾಜದಲ್ಲಿ ಕಲುಷಿತ ವಾತಾವರಣ ಆಗ್ಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಏನಂದ್ರೆ ಯಾರು ವಿಷವನ್ನ ಕೊಡ್ತಾರೆ ಅದನ್ನ ಸ್ವೀಕಾರ ಮಾಡಿ ಸಮಾಜಕ್ಕೆ ಒಳ್ಳೆಯದನ್ನು ಕೊಡುವಂಥದ್ದು ಸಂದೇಶವನ್ನ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರು ನಮಗೆಲ್ಲರಿಗೂ ಸಹ ತೋರಿಸಿದ್ದಾರೆ.
ಸೌಜನ್ಯ ಪ್ರಕರಣ ಮತ್ತು ಇವೆಲ್ಲ ಎಸ್ ಐ ಟಿ ವಿಚಾರವಾಗಿ ನಿಮ್ಮ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ನೇತೃತ್ವದಲ್ಲಿ ಸಹಕಾರ ಕೊಡುವಂತದ್ದು ಮಾಡ್ತೀರಿ ಅನ್ನೋದು, ಸಹಕಾರ ನೀಡ್ತೀರಿ ಅನ್ನೋದು.
ಹಾ ಹೌದು, ಹಾ
ಸಂಪೂರ್ಣ ಸಹಕಾರ ಕೊಟ್ಟಿದೆ. ಈಗ ಯಾವಾಗಲೂ ಸಹಕಾರ ಕೊಡ್ತಾ ಸಹಕಾರ ಕೊಡ್ತಾ ಬಂದಿದೆ.
ಸೌಜನ್ಯ ವಿಷಯದಲ್ಲಿ ಸೌಜನ್ಯ ವಿಷಯದಲ್ಲಿ ಹಿಂದೂ ಸಹ ನಾವು ಮಾಧ್ಯಮಗಳನ್ನ ನೀವು ನೋಡಿದ್ರೆ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿ ಅವರು ಆ ಮಹಿಳೆಗೆ ಅನ್ಯಾಯ ಆಗಿರೋದು ಅದು ಸಿಗ್ ನ್ಯಾಯ ಸಿಗಬೇಕು, ಆ ಇದಕ್ಕೆ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡದ್ದು ಸಹ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರು.
ಸಿ ಬಿ I ತನಿಖೆಗೆ ಅವರೇ ಆಗ್ರಹ ಮಾಡಿದ್ದಾರೆ.